ನಮಸ್ಕಾರ.
ಸುಮ್ಮನೆ ಕೈ ತೆಗಿ ಸುಮ್ಮನೆ.
ತಾಲೂಕಿನ ಸಮಸ್ತ ಜನರಲ್ಲಿ ಕೇಳ್ಕೊಳೋದೇನೆಂದ್ರೆ, ಮಾನ್ಯ ಹೈಕೋರ್ಟ್, ಮಾನ್ಯ ಲೋಕಾಯುಕ್ತ ಇಬ್ರು
ಡಾಕ್ಯುಮೆಂಟ್ ಯಾರು ಚೆಕ್ ಮಾಡ್ತಾರೆ?
ಮಾಮೂಲಿ ಗಾಡಿ
ಈಗ ನಮಗೆ ಕೆರೆ ಒತ್ತುವರಿ ತೆರವುಗೊಳಿಸೋದಿಕ್ಕೆ, ಕೆರೆ ಅಳತೆ ಮಾಡೋದಕ್ಕೆ ಮತ್ತು ಕೆರೆ ಸಂರಕ್ಷಣಾ ಬಗ್ಗೆ ನಿರ್ದಿಷ್ಟವಾದ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಡೈಲಿ ಬೇಸ್ ಮೇಲೆ ಕೆರೆ ಒತ್ತುವರಿ ತೆರವುಗೊಳಿಸ್ತಾ ಇದ್ದೀವಿ. ದಯವಿಟ್ಟು ನಾವು ಈ ಮೊದಲೇ ಹೇಳಿದ್ದೆ ನಾನು ಸಾಕಷ್ಟು ಬಾರಿ, ಕೆರೆಯಲ್ಲಿ ಬೆಳೆಗಳು ಇಡಬೇಡಿ, ತೆರವುಗೊಳಿಸೋಕೆ ಬಂದಾಗ ತಡೆ ಮಾಡಬೇಡಿ ಅಂತ. ನಿಮ್ಗೆಲ್ಲರೂ ಕೇಳ್ಕೊಳ್ತಾ ಇರೋ ಒಂದೇ ವಿಷಯ ಏನಂದರೆ, ದಯವಿಟ್ಟು ಕೆರೆ ಒತ್ತುವರಿಗೆ P D Os, R ice, V S ಮತ್ತು ಸರ್ವೇಯರ್ಸ್ ಬಂದಾಗ ಅವರ ಸರ್ಕಾರಿ ಕಾರ್ಯ ಕೆಲಸಕ್ಕೆ ಬಂದಿರ್ತಾರೆ, ಅವ್ರನ್ನ ತಡೆ ಮಾಡಬೇಡಿ. ಅದು ಕ್ರಿಮಿನಲ್ ಕೇಸ್ನ ಕ್ರಿಮಿನಲ್ ಕೇಸ್ ನಿಮ್ಮ ಮೇಲೆ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ ಒಂದು. ಎರಡನೇದು, ಕೆರೆ ಊರಿನಲ್ಲಿ ನೀವು ಬೆಳೆ ಬೆಳೆದಿದ್ರೆ ಅದನ್ನು ಈ ಇವ್ರು ತೆರವುಗೊಳಿಸೋ ಟೈಮಲ್ಲಿ ನೀವು ಅದನ್ನ ಮುಂಚೆನೇ ತೆರವು ಏನಾದರೂ ಕಟಾವು ಮಾಡ್ಕೊಂಡಿದ್ರೆ ಏನೂ ಪರವಾಗಿಲ್ಲ.
ಅರುಣಣ್ಣ.
ಆದರೆ ತೆರವುಗೊಳಿಸೋ ಟೈಮಲ್ಲಿ ಯಾವುದೇ ವಿಷಯ ಯಾವುದೇ ಕಾರಣ ನೀಡಿ ತಡೆ ಮಾಡಿದ್ರೆ ಒನ್ಸ್ ಅಗೇನ್ ಕ್ರಿಮಿನಲ್ ಕೇಸ್ ಬೀಳುತ್ತೆ. ಯಾರು ತ ನೀವು ಈ ಪ್ರೊಸೆಸ್ ಈ ಪ್ರೋಸೆಸ್ನ ಅಡ್ಡ ಮಾಡಬೇಡಿ. ಯಾಕಂದರೆ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ನಮಗೆ ಇದು ಇಮಿಡಿಯೇಟ್ ನಾವು ಪ್ರತಿ ಹದಿನೈದು ದಿವಸಕ್ಕೆ ರಿಪೋರ್ಟ್ ಕೊಡಬೇಕಾಗಿರುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚುವರಿಯಾಗಿ ಕಾಳಜಿ ವಹಿಸಿರ್ತಾರೆ. ನೀವು ನಾವು ಮೊದಲಿಂದಾನೂ ಹೇಳ್ತಾ ಇದ್ವಿ, ಬೇರೆ ಎಲ್ಲ ಈವನ್ ಗೋಮಾಳದಲ್ಲೆಲ್ಲ ಬೆಳೆದಿದ್ದಾಗ ನಾವು ಅಟ್ಲೀಸ್ಟ್ ಒಂದು ಟೈಮ್ ಕೊಟ್ಟು ನಿಮಗೆ ಗೋಮಾಳದಲ್ಲಿ ಅನಧಿಕೃತವಾಗಿ ಇದ ಇದಾದಾಗ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆದಾಗ ನಾವು ಟೈಮ್ ಕೊಟ್ಟು ತೆರವುಗೊಳಿಸೋದಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಆದರೆ ಇಲ್ಲಿ ನಮಗೆ ಆ ಥರದ್ದು ಯಾವುದೇ ಅವಕಾಶ ಇರಲ್ಲ. ಯಾಕಂದರೆ ಇದು ಸಂಪೂರ್ಣವಾಗಿ ಇಲ್ಲೀಗಲ್ ಪ್ರೋಸೆಸ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ.
ಸರ್, ಈಗ ಕೆರೆಗಳ.